ಪುನೀತ್ ರಾಜ್ಕುಮಾರ್ ಅವರ ನೆನಪು ಸದಾ ಚಿರಸ್ಮರಣೀಯವಾಗಿರುತ್ತದೆ. ಅಪ್ಪು ಅವರ ಜನಸ್ನೇಹಿ ಗುಣ ಇಂದಿನ ಯುವಕರಿಗೆ ಆದರ್ಶಪ್ರಾಯವಾಗಬೇಕು. ಪುನೀತ್ ರಾಜ್ಕುಮಾರ್ ಅವರು ನಮ್ಮಲ್ಲಿಯೇ ಇದ್ದಾರೆ ಎಂಬ ಭಾವನೆ ಸದಾ ನಮ್ಮೊಂದಿಗೆ ಇರುತ್ತದೆ ಎಂದು ಹೇಳಿದ ಹಳೆಯ ವಿದ್ಯಾರ್ಥಿ ಹೇಮಂತ್ ಹೇಳಿದ್ದಾರೆ. ಶಿರಾ ತಾಲೂಕಿನ ಗೌಡಗೆರೆ ಹೋಬಳಿಯ ಹೊನ್ನೇನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಆಯೋಜಿಸಿದ ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ನೂರ ಹತ್ತು ವಿದ್ಯಾರ್ಥಿಗಳಿಗೆ ಉಚಿತ ನೋಟ್ ಪುಸ್ತಕ, ಲೇಖನ ಸಾಮಗ್ರಿ, ಶಾಲೆಗೆ ಹತ್ತು ಡೆಸ್ಕ್, ಪ್ರಿಂಟರ್ ಮಿಷಿನ್ ಕೊಡುಗೆಯಾಗಿ ನೀಡಿ ಮಾತನಾಡಿದ್ದಾರೆ. ಕ್ಲಸ್ಟರ್ ಶಿಕ್ಷಣ ಸಂಪನ್ಮೂಲ ವ್ಯಕ್ತಿ ಎಚ್ಜಿ ಮಂಜುನಾಥ, ಮುಖ್ಯ ಶಿಕ್ಷಕಿ ಭಾಗ್ಯಲಕ್ಷ್ಮಮ್ಮ, ಶಿಕ್ಷಕರಾದ ದೇವರಾಜು, ಹೇಮಲತಾ, ಪಂಕಜ, ತಾರಾದೇವಿ, ಸುಮಿತ್ರಾ, ಮಂಜುಳಾ, ಹಳೆಯ ವಿದ್ಯಾರ್ಥಿಗಳಾದ ಸಂತೋಷ, ರಾಜೇಶ್, ರಾಜು, ಅರುಣಕುಮಾರ, ನರಸಿಂಹಮೂರ್ತಿ, ವಿಶ್ವನಾಥ್, ಕುಮಾರ, ತ್ಯಾಗರಾಜು, ಶಿವಣ್ಣ, ನವೀನ್ ಕುಮಾರ್, ಕಿರಣ್, ಶ್ರೀಧರ, ನಟರಾಜು, ಗಿರೀಶ್, ಶ್ರೀನಿವಾಸ್ ಗೌಡ, ರಾಮೇಗೌಡ, ಈರಣ್ಣ, ರಂಗನಾಥ್, ಉಮೇಶ್, ರಾಘವೇಂದ್ರ, ಲಕ್ಷ್ಮಣ್ ಸೇರಿದಂತೆ ಹಲವರು ಮುಖಂಡರು ಉಪಸ್ಥಿತರಿದ್ದರು. ವಿದ್ಯಾರ್ಥಿಗಳು ನಡೆಸಿಕೊಟ್ಟ ಸಾಂಸ್ಕೃತಿಕ ಉತ್ಸವ ಗಮನ ಸೆಳೆಯಿತು.
ಗಂಭೀರ ಹಿರಿಯರೆಂದರೆ ಗೌರವ ಪ್ರೀತಿ ಅಪಾರ. ಮಗು ಮನಸ್ಸಿನ ನಗುಮುಖದ ಸುಂದರ, ಅಪ್ಪ ಅಮ್ಮನಿಂದ ಬಳುವಳಿಯಾಗಿ ಬಂದಿದೆ ಒಳ್ಳೆಯ ಸಂಸ್ಕಾರ. ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದಾಗ ಇನ್ನೂ ಪುಟ್ಟ ಪೋರ, ಮತ್ತೆ ಹಿಂದಿರುಗಿ ನೋಡದೆ ಬೆಳೆದಿರಿ. ಹಾಗೂ ನಮ್ಮ ಎಸ್ ಡಿ ಎಂ ಸಿ ಸದಸ್ಯರು ಹಾಗೂ ಅಧ್ಯಕ್ಷರು ಹಾಗೂ ನನ್ನ ನಮ್ಮ ಅಕ್ಕಪಕ್ಕದ ಶಾಲೆಯ ಶಿಕ್ಷಕರು, ಮುಖ್ಯ ಶಿಕ್ಷಕರು ಹಾಗೂ ಎಲ್ಲ ನನ್ನ ಪುಟಾಣಿ ವಿದ್ಯಾರ್ಥಿಗಳಿಗೆ ಈ ಒಂದು ಗ್ರಾಮಸ್ಥರೆಲ್ಲರಿಗೂ ಸೇರಿ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ. ಮತ್ತೆ
ಸವಿನೆನಪಿಗಾಗಿ ಹಳೆ ವಿದ್ಯಾರ್ಥಿಗಳ ಸಂಘದಿಂದ ಉತ್ತಮವಾಗಿರ್ತಕ್ಕಂಥ ಡೆಸ್ಕ್ಗಳನ್ನ, ಮಕ್ಕಳಿಗೆ ಲೇಖನ ಸಾಮಗ್ರಿಗಳನ್ನ, ಉತ್ತಮವಾಗಿರ್ತಕ್ಕಂಥ ಕಾರ್ಯಗಳನ್ನ ಮಾಡ್ತಾ ಇರ್ತಕ್ಕಂಥ ಹೇಮಂತ್ ಅವರಿಗೆ ಆ ಪರಮಾತ್ಮ ಎಲ್ರಿಗೂ ಸಹ ಉತ್ತಮವಾಗಿರ್ತಕ್ಕಂಥ. ಬೋಲೋ ಭಾರತ್ ಮಾತಾ ಕಿ, ಪುನೀತ್ ರಾಜ್ಕುಮಾರ್ ಕಿ. ನಿಶಬ್ದವಾಗಿ ಕೂತ್ಕೊಳ್ಳಿ.
ಅಂಕಗಳನ್ನು ಪಡೆದಿರ್ತಕ್ಕಂಥವ್ರಿಗೆ ನಾನು ಕಲಿಕೆನಲ್ಲಿ ನಾನು ಬೋಧನೆ ಮಾಡ್ತಕ್ಕಂತಹ ಒಂದು ವಿಷಯದಲ್ಲಿ ಮಕ್ಕಳಿಗೆ ಉತ್ತೇಜನ ಆಗಲಿ ಅಂತಂದು ಹೇಳ್ಬಿಟ್ಟು ಪ್ರತಿ ವರ್ಷ ಬಹುಮಾನಗಳನ್ನ ಕೊಡ್ತಾ ಬಂದಿದ್ದೀವಿ. ಈ ಸಾರಿ ಏಳನೇ ತರಗತಿ ಮಕ್ಕಳಿಗೆ ಇವ್ರ ಕಡೆಯಿಂದ ಸಾಂಗ್, ಯಾಕೆಂದ್ರೆ ಒಳ್ಳೆ ಉತ್ತಮ ಕಾರ್ಯಗಳನ್ನ ಮಾಡ್ತಿದ್ದಾರೆ, ಅವರ ಒಂದು ದಾರಿ ಅವ್ರಿಗೂ ಸಿಗ್ಲಿ ಅಂತ ಅವ್ರ ಕಡೆಯಿಂದ ಏಳನೇ ತರಗತಿ ಮಕ್ಕಳಿಗೆ ಬಹುಮಾನವನ್ನು ವಿತರಿಸ್ತೀವಿ. ಉಳಿದ
ಹೋಬಳಿಯ ಹೊನ್ನೇನಹಳ್ಳಿಯಲ್ಲಿ ಜನಿಸಿ ಬೆಂಗಳೂರಿನ ಜೋರ ಅವರಿಗೆ ಭಗವಂತ ಇನ್ನೂ ಉತ್ತಮವಾಗಿರ್ತಕ್ಕಂಥ ಒಳ್ಳೆ ಕೆಲಸಗಳನ್ನ ಮಾಡೋದಕ್ಕೆ ಆರೋಗ್ಯವನ್ನು ಅಪ್ಪು ಹ್ಯಾಪಿ ಬರ್ತ್ಡೇ ಹೇಳಿ ಜೋರಾಗಿ. Happy birthday to you Appu. Notebook ಚಪ್ಪಾಳೆ ಮಾಡಿ, ಚಪ್ಪಾಳೆ. ನೆಕ್ಸ್ಟ್ ಎಲ್ಲರೂ ತಗೊಂಡಿದ್ದೀರಲ್ವಾ? ಮುದ್ರಿಸಿ ಛಾಯಾಗ್ರಾಹಕರಾಗಿ ಶಿಕ್ಷಕ ಶಿಕ್ಷಕಿಯರನ್ನ, ಪುಟಾಣಿ ಮಕ್ಕಳನ್ನ thank you ಹೇಳ್ಬೇಕು. ಎಲ್ರಿಗೂ ಸಹ.
ಈ ದಿನ ನಾವು ಜೊತೆಗಿರದ ಜೀವ ಜೀವ ಎಂದೆಂದಿಗೂ ಜೀವಂತ ಅಂತ ಒಂದು ಹೆಸರನ್ನು ಪಡ್ಕೊಂಡಿರ್ತಕ್ಕಂತಹ ಪರಮಾತ್ಮನ ಐವತ್ತನೇ ವರ್ಷದ ಹುಟ್ಟು ಹಬ್ಬವನ್ನು ನಾವೆಲ್ಲರೂ ಕೂಡ ಈ ದಿನ ಆಚರಣೆ ಮಾಡ್ತಾ ಇದ್ದೀವಿ. ಈ ಆಚರಣೆಗೆ ಒಂದು ಕಾರ ಈಗ ಆಚರಣೆಯ ಕಾರ್ಯಕ್ರಮಕ್ಕೆ ರೂವಾರಿಗಳಾಗಿರ್ತಕ್ಕಂತಹ ಪರಮಾತ್ಮ ಪರಮಾತ್ಮ ಅಂದರೆ ಬ ನಾವು ಪುಣ್ಯಾತ್ಮ ಮಹಾತ್ಮ ಅಂತ ಹೇಳ್ತೀವಿ. ಅವರೆಲ್ಲರಿಗೂ ಮೀರಿದಂಥವನು ಪರಮಾತ್ಮ. ಅಂದರೆ ಎಲ್ಲರನ್ನೂ ಪ್ರೀತಿಸ್ತಕ್ಕಂಥವನು, ಎಲ್ಲರನ್ನೂ ತನ್ನಂತೆ ಅಂತ ತಿಳ್ಕೊಳ್ತಕ್ಕಂಥವನ್ನೇ ನಾವು ಪರಮಾತ್ಮ ಅಂತಂದು ಹೇಳ್ಬಿಟ್ಟು ಕರಿತೀವಿ. ಅಂತಹದ್ರ ಮುಖಾಂತರ ನಮ್ಮ ತಮ್ಮ ಊರಿನ.
ಏ ಇಲ್ಲ ಬಿಡು, ನೀವಿದ್ರೆ ಸಾಕು.
ನೆಕ್ಸ್ಟ್ ಟೈಮ್ ಬನ್ನಿ.